ಪ್ರೀತಿಯ ಸೂರ್ಯ, ಮೊನ್ನೆ ನೀವು ಹೊರಟು ಹೋದಾಗಿನಿಂದ ನನ್ನೊಳಗೆ ನಮ್ಮಿಬ್ಬರ ಬಾಂಧವ್ಯದ ಬಗ್ಗೆ ಏನೇನೋ ಗೊಂದಲ. ನನ್ನ ನಿಮ್ಮ ಸಂಬಂಧ ಎಲ್ಲೋ ಒಂದು ಕಡೆ ಬರೀ ಭಾವನೆಗಳ ಸುಳಿಗೆ ಸಿಲುಕಿ ಸೃಷ್ಟಿಯಾಯಿತೇನೋ ಅನ್ನುವ ಸಂದೇಹ. ಸೂರ್ಯ, ಒಬ್ಬ ವ್ಯಕ್ತಿ ಸದಾ ನಮ್ಮ ಕಣ್ಣ ಮುಂದೆ ಇರುವಾಗ ಅವರ ಬಗ್ಗೆ ವಸ್ತುನಿಷ್ಠವಾಗಿ ಯೋಚಿಸುವುದು ಕಷ್ಟ. ಆ ವ್ಯಕ್ತಿಯ ಇರುವಿಕೆ ಬೇಡವೆಂದರೂ ನಮ್ಮ ಆಲೋಚನೆಗಳ ಮೇಲೆ ಪರಿಣಾಮ ಬೀರುತ್ತದೆ. ಅದಕ್ಕಾಗಿ ನಿಮ್ಮಿಂದ ದೂರವಾಗುತ್ತಿದ್ದೇನೆ. ಇಂದಿಗೆ ನನಗೆ ನೀಡಿದ ಎಲ್ಲ ಭರವಸೆಗಳಿಂದ ನೀವು ಮುಕ್ತರು. ಈ ನನ್ನ ಗೈರು ಹಾಜರಿಯಲ್ಲಿ ನಿಮ್ಮ ಮನಸ್ಸಿನೊಳಗೆ ಇಳಿದು ಇನ್ನೊಮ್ಮೆ ಮತ್ತೊಮ್ಮೆ ಯೋಚಿಸಿ ನೋಡಿ. ನಿಮ್ಮ ಬದುಕಿನ ಬಗ್ಗೆ ಯಾವುದೇ ನಿರ್ಧಾರ ತೆಗೆದುಕೊಳ್ಳಲು ಪರಾಮರ್ಶಿಸಲು ನೀವು ಸ್ವತಂತ್ರರು. ನನ್ನ ಬಗ್ಗೆ ಯೋಚಿಸಬೇಡಿ. ಎಲ್ಲಿ ಇದ್ದರೂ ಲಿಚ್ಚಿಗಾಗಿ ಆದಷ್ಟು ಚಂದದ ಬದುಕು ಕಟ್ಟಿಕೊಳ್ಳಲೇಬೇಕಾದ ಅನಿವಾರ್ಯತೆ ನನಗಿದೆ. ಕೋಪ ಮಾಡಿಕೊಳ್ಳಬೇಡಿ ಸೂರ್ಯ. ನೀವು ಇನ್ನೊಮ್ಮೆ ಯೋಚಿಸಿ ನಿಮ್ಮ ಬದುಕಿನ ನಿರ್ಣಯ ತೆಗೆದುಕೊಳ್ಳಲಿ ಅನ್ನೋ ಆಸೆ ನಂದು. ಆ ನಿರ್ಧಾರದಲ್ಲಿ ನಾನಿದ್ದರೂ ಇಲ್ಲದಿದ್ದರೂ ನನಗೆ ಸಮ್ಮತ. ಕ್ಷಮೆ ಇರಲಿ ಮೈಥಿಲಿ. ಓದು ಮುಗಿಸಿದ ಇಬ್ಬರ ಕಣ್ಣಲ್ಲೂ ಆಘಾತ ಸೃಷ್ಟಿಯಾಗಿತ್ತು. ಇದ್ದಕ್ಕಿದ್ದಂತೆ ಅತ್ತಿಗೆ ಇಂತಹ ಪತ್ರ ಬರೆದು ಮನೆ ಬಿಟ್ಟು ಹೊರಟಿದ್ದಾರೆ. ಅದು ತಾವೆಲ್ಲ ತಿಳಿದಂತೆ ಉಡುಪಿಗಲ್ಲ, ಇನ್ಯಾವುದೋ ಅಜ್ಞಾತ ಜಾಗಕ್ಕೆ. ಆದರೆ ಯಾಕೆ ಸೂರ್ಯನ ಜೊತೆ ಹೊಸ ಬದುಕಿನ ಕನಸು ಕಾಣುತ್ತಿದ್ದವರು ದಿಢೀರನೆ ಹೀಗೆ ಅವನಿಂದ ದೂರವಾಗೋ ನಿರ್ಧಾರ ಯಾಕೆ ತೆಗೆದುಕೊಂಡರು? ಆನಂದ್ನ ಕಳವಳ. ತನ್ನ ಮೈತು ಎಲ್ಲರಿಗೂ ಸುಳ್ಳು ಹೇಳಿ ತನ್ನ ಬದುಕಿನಿಂದ ದೂರವಾಗೋ ತೀರ್ಮಾನ ತೆಗೆದುಕೊಂಡಿದ್ದಾಳೆ. ಯಾಕೆ? ತನ್ನಲ್ಲಿ ಯಾವ ತಪ್ಪು ಕಂಡಳು? ಲಿಚ್ಚಿ ಇಲ್ಲದೆ ಅವಳಿಲ್ಲದೆ ನನಗೆ ಬದುಕಿಲ್ಲ ಅಂತ ಅಷ್ಟು ಸ್ಪಷ್ಟವಾಗಿ ಹೇಳಿದ ನಂತರ ಅವಳಲ್ಲೇನು ಗೊಂದಲ? ಸೂರ್ಯ ಕುಸಿದು ಕುಳಿತ. ಅವನಿಗೆ ಅರಿವಿಲ್ಲದೆ ಕಣ್ಣ ಹನಿಗಳು ಪಟಪಟನೆ ಉದುರಿದಾಗ ಆನಂದ್ ಅವನತ್ತ ಓಡಿ ಬಂದ. ಅವನಿಗೂ ಎಲ್ಲವೂ ಅಯೋಮಯವೇ. ಆದರೆ ಸೂರ್ಯನನ್ನು ಸಂಭಾಳಿಸಲೇಬೇಕಿದೆ. ಕಾಮ್ ಡೌನ್ ಸೂರ್ಯ, ಎಲ್ಲೋ ಏನೋ ಮಿಸ್ ಆಗಿದೆ. ಅತ್ತಿಗೆ ಸುಮ್ಮನೆ ಹೀಗೆಲ್ಲ ಮಾಡೋರಲ್ಲ, ನಾನು ವಿಚಾರಿಸ್ತೀನಿ. Please control your self. ಸೂರ್ಯನ ಭುಜ ಬಳಸಿ ಅವನನ್ನು ಸಾಂತ್ವನಿಸುತ್ತಲೇ ಅತ್ತಿತ್ತ ನೋಡಿದ. ಇವರಿಬ್ಬರತ್ತ ನೋಡುತ್ತಾ ಏನು ಅರ್ಥವಾಗದ ಭಾವದ ಮುಖವತ್ತು ನಿಂತಿದ್ದ ದೇವಮ್ಮ ಕಣ್ಣಿಗೆ ಬಿದ್ದೊಡನೆ, ದೇವಮ್ಮ ಏನಾಯ್ತು ಹೇಳಿ, ಅತ್ತಿಗೆ ಯಾಕೆ ಹೀಗೆ ಮನೆಯಿಂದ ಹೊರಟು ಹೋದರು ಎಂದ. ಚಿಕ್ಕಯ್ಯ, ಮೈಥಿಲಮ್ಮ ಕಾಗದದಲ್ಲಿ ಏನು ಬರೆದಿಲ್ವಾ? ದೇವಮ್ಮ ಅಚ್ಚರಿಯಿಂದ ಪ್ರಶ್ನಿಸುತ್ತಿದ್ದರೆ ಆನಂದ ಗಮನ ಅಜಾರದ ಕಿಟಕಿಯಿಂದ ಗಾಬರಿಯ ಮುಖವತ್ತು ತಮ್ಮತ್ತಲೇ ಕದ್ದು ನೋಡುತ್ತಿದ್ದ ತನ್ನ ತಾಯಿ ಮತ್ತು ತಂಗಿಯತ್ತ ಹೋಯಿತು. ದೇವಮ್ಮ ಇವರಿಬ್ಬರಿಗೆ ಪತ್ರ ಕೊಟ್ಟಿದ್ದನ್ನು ಕಂಡು ಗಾಬರಿಯಿಂದ ತನ್ನ ತಾಯಿಗೆ ವಿಷಯ ತಿಳಿಸಿ ಅವರ ಸಮೇತ ಅಜಾರದಲ್ಲಿ ನಿಂತು ನೋಡುತ್ತಿದ್ದ ವಿನುತಾಗೆ ಮೈಥಿಲಿ ಆ ಪತ್ರದಲ್ಲಿ ತಮ್ಮ ಸಂಚನ್ನು ಖಂಡಿತ ಬಯಲು ಮಾಡಿದ್ದಾಳೆ ಎನಿಸಿ ಎದೆ ನಡುಗತೊಡಗಿತು. ತನ್ನ ಅಣ್ಣ ಎಷ್ಟು ಮೃದು ಕೋಪ ಬಂದಾಗ ಅಷ್ಟೇ ಉಗ್ರರೂಪಿ ಎಂಬುವವಳಿಗೆ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ ಮೈಥಿಲಿಯ ವಿಷಯದಲ್ಲಿ ಅವನದು ಇನ್ನೂ ಹೆಚ್ಚಿನ ಕಾಳಜಿ. ತನ್ನ ತಂಗಿ ತಾಯಿಯ ಮುಖ ಕಣ್ಣಿಗೆ ಬಿದ್ದೊಡನೆ ಆನಂದ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿಬಿಟ್ಟಿತು. ಕೋಪದಿಂದ ಹೊಳೆ ನಡೆದವನೇ, ನಿಜ ಹೇಳಿ, ಅತ್ತಿಗೇನ ಯಾಕೆ ಮನೆಯಿಂದ ಓಡಿಸಿದ್ರಿ ಎಂದ. ಅವನ ಧ್ವನಿಯ ಗಡಿಸುತನಕ್ಕೆ ಅವನ ತಂದೆ ಸಹಿತ ಎಲ್ಲರೂ ಬೆಚ್ಚಿ ಬಿದ್ದರು. ಆದರೆ ಸುಮತಿ ಕ್ಷಣದಲ್ಲಿ ಚೇತರಿಸಿಕೊಂಡು, ನಿಂಗೇನು ತಲೆ ಕೆಟ್ಟಿದ್ಯಾ ಆನಂದು? ನಾವ್ಯಾಕೆ ಅವಳನ್ನು ಮನೆಯಿಂದ ಓಡಿಸೋಣ? ಅವಳೇ ಮನೆ ಬಿಟ್ಟು ಹೋಗಿ ಈಗ ಹೀಗೆ ಕಾಗದದಲ್ಲಿ ಏನೇನೋ ಬರೆದು ನಮ್ಮನ್ನು ತಪ್ಪಿತಸ್ಥಳನ್ನಾಗಿ ಮಾಡುತ್ತಿದ್ದಾಳೆ. ಹಾಳಾದೋಳು. ಮೊದಲು ಭರತ್ನನ್ನು ಬುಟ್ಟಿಗೆ ಹಾಕೊಂಡ್ಲು, ಆಮೇಲೆ ಈ ಪಾಪದ ಹುಡುಗ ಸೂರ್ಯ ತಲೆ ಕೆಡಿಸಿದ್ಲು, ಈಗ ಇನ್ಯಾರ ಬೆನ್ನು ಹತ್ತಿದ್ದಾಳೋ. ಸುಮತಿ ಮೈಥಿಲಿ ತಾವಾಡಿದ ಮಾತುಗಳನ್ನೇ ಪತ್ರದಲ್ಲಿ ಬರೆದಿದ್ದಾಳೆ ಎಂದು ಭಾವಿಸಿ ತಮ್ಮ ತಪ್ಪನ್ನು ಮುಚ್ಚಿಡುವ ಭರದಲ್ಲಿ ಏನೇನೋ ಮಾತನಾಡತೊಡಗಿದಾಗ ಆನಂದ್ನ ತಾಳ್ಮೆ ತಪ್ಪಿ ಹೋಯಿತು. ಸಾಕು ಸುಮ್ಮನಿರಿ ಅಮ್ಮ, ಅತ್ತಿಗೆ ಬಗ್ಗೆ ಇನ್ನೊಂದು ಮಾತನಾಡಿದರೂ ನಾನು ಸುಮ್ಮನಿರೋದಿಲ್ಲ. ಪಾಪ ದೇವತೆಯಂತಹ ಹೆಣ್ಣು ಮಗಳು ಅವರು. ನಿಮ್ಮ ಬಗ್ಗೆ ಅವರು ಪತ್ರದಲ್ಲಿ ಏನೂ ಬರೆದಿಲ್ಲ, ಯಾಕೋ ಸ್ವಲ್ಪ ದಿನ ದೂರ ಇರಬೇಕು ಅನಿಸ್ತಿದೆ ಅಂತ ಮಾತ್ರ ಬರೆದಿದ್ದಾರೆ. ಆದರೆ ನೀವು ನೀವಾಗಿಯೇ ನಿಮ್ಮ ತಪ್ಪನ್ನು ಬಾಯಿ ಬಿಡುತ್ತಿದ್ದೀರಾ ಎಂದಾಗ ಸುಮತಿಯವರ ಮುಖ ವಿವರಣವಾಯಿತು. ಆದರೂ ಸಾವರಿಸಿಕೊಂಡು ತೇಪೆ ಆಗಲು ಪ್ರಯತ್ನಿಸುತ್ತಾ ಮೈಥಿಲಿಯನ್ನು ಇನ್ನಷ್ಟು ದೂಷಿಸತೊಡಗಿದಾಗ ಹೊರಗೆ ಕುಳಿತು ಇದನ್ನೆಲ್ಲ ನೋಡುತ್ತಿದ್ದ ದೇವಮ್ಮ ತಾಳ್ಮೆ ಕಳೆದುಕೊಂಡು ಒಳಬಂದವರೇ, ಚಿಕ್ಕಯ್ಯ, ನಡೆದಿದ್ದೇನು ನಾನು ಹೇಳ್ತೀನಿ ಎಂದಾಗ ಸುಮತಿ ಬೆಚ್ಚಿ ಬಿದ್ದು ಅವರನ್ನು ಸುಟ್ಟು ಬಿಡುವಂತೆ ನೋಡಿದರು. ಆದರೆ ಈ ಬಾರಿ ಎಲ್ಲದಕ್ಕೂ ಸಿದ್ಧರಾಗಿಯೇ ಬಂದಿದ್ದ ದೇವಮ್ಮ ಅವರ ಹುರಿನೋಟಕ್ಕೆ ಹೆದರಲಿಲ್ಲ. ಅಥವಾ ಈ ಮನೆಯಲ್ಲಿ ಸಾಕಷ್ಟು ನೋವು ಅನುಭವಿಸಿದ ಇಷ್ಟೊಂದು ಮೃದು ಸ್ವಭಾವದ ಮೈಥಿಲಿಗೆ ಇನ್ನೂ ಅನ್ಯಾಯ ಆಗದಿರಲಿ ಎಂಬ ಮಾತೃ ಹೃದಯದ ಆಸೆಯೋ ಅವರ ಬಾಯಿಂದ ಅಂದು ನಡೆದ ಘಟನೆ ಎಲ್ಲರಿಗೂ ಬಿಚ್ಚಿಕೊಂಡಿತು. ಕೇಳುತ್ತಿದ್ದ ಆನಂದ್ ಸಿಟ್ಟಿನಿಂದ ಕಂಪಿಸತೊಡಗಿದ. ಹರಿಶ್ಚಂದ್ರರಿಗೂ ಈ ವಿಷಯ ಆಘಾತಕಾರಿಯಾಗಿತ್ತು. ಸೂರ್ಯನಿಗೆ ಮೈಥಿಲಿಯ ಮೇಲಿರುವ ಒಲವು ಮೊದಲೇ ಅವರಿಗೆ ಸೂಕ್ಷ್ಮವಾಗಿ ಅರ್ಥವಾಗಿತ್ತು. ಆದರೆ ತನ್ನ ಹೆಂಡತಿ ಇಂತಹ ಕೆಳಮಟ್ಟಕ್ಕಿಳಿದಾಳು ಎಂಬ ಕಲ್ಪನೆಯೂ ಅವರಿಗಿರಲಿಲ್ಲ. ಆ ಮಗುವಿಗೆ ಹೇಳಬಾರದ ಮಾತನ್ನೆಲ್ಲ ಹೇಳಿದ್ರು ಚಿಕ್ಕಯ್ಯ. ಈ ಸೂರ್ಯ ಮತ್ತು ಅವರ ಸಂಬಂಧವನ್ನು ಆದರ ಅಂತ ಹೇಳಿಬಿಟ್ಟರು. ಅವರಿಂದಾನೇ ಸೂರ್ಯ ವಿನುತಾಳನ್ನು ಇಷ್ಟಪಡಲಿಲ್ಲ, ನಿನ್ನಿಂದಾಗಿ ನನ್ನ ಮನೆ ಹಾಳಾಯಿತು. ಅವತ್ತು ಭರತ್ನನ್ನು ನಮ್ಮ ಇಷ್ಟಕ್ಕೆ ವಿರುದ್ಧವಾಗಿ ಮದುವೆಯಾಗಿದ್ದಕ್ಕೆ ನನ್ನ ಶಾಪ ತಟ್ಟಿ ಅವನು 2 ವರ್ಷಕ್ಕೆ ತೀರಿಕೊಂಡ. ಈಗ ಸೂರ್ಯನ ಮದುವೆಯಾದರೆ ನನ್ನ ವಿನೂನ ಶಾಪದಿಂದ ಸೂರ್ಯನಿಗೂ ಏನಾದರೂ ಆಗುತ್ತೆ ಅಂತೆಲ್ಲ ಹೇಳಿ ಆ ಮಗುವಿನ ಮನಸ್ಸು ಒಡೆದು ಬಿಟ್ರು. ನೀವು ಇಲ್ಲಿಂದ ಹೋದ ದಿನ ಬೆಳಿಗ್ಗೆ ದೊಡ್ಡಯ್ಯ ತೋಟಕ್ಕೆ ಹೋದರು. ಸಂಜೆ ತನಕ ಮನೆಗೆ ಬಂದಿರಲಿಲ್ಲ. ಅವತ್ತೇ ಬೆಳಿಗ್ಗೆ ಮೈಥಿಲಮ್ಮನನ್ನು ಶಾಲೆಗೆ ಹೋಗೋಕೆ ಬಿಡದೆ ರಜೆ ಹಾಕಿಸಿ ನನ್ನನ್ನು ಕೂಡ ಮನೆಯಿಂದ ದೂರ ಕಳಿಸಿ ಅವರ ಮೇಲೆ ಸಿಕ್ಕಾಬಟ್ಟೆ ಕೂಗಾಡಿದ್ರು. ನಾನು ಮೈಥಿಲಮ್ಮ ಒಬ್ಬರನ್ನು ಬಿಟ್ಟು ಹೋಗಲು ಮನಸ್ಸಾಗದೆ ಮನೆ ಹಿಂದಿನಿಂದ ಬಂದು ಇಲ್ಲೇ ಮರೆಯಲ್ಲಿ ನಿಂತಿದ್ದೆ. ಆ ಮಗುವಿನ ಬಾಯಿ ಬಿಡೋದು ಅವಕಾಶ ಕೊಡದೆ ಏನೇನೋ ಅಂದು ಬಿಟ್ರು. ಅದಾದ 2 ದಿನ ಮೈಥಿಲಮ್ಮ ಊಟ ನಿದ್ರೆ ಬಿಟ್ಟು ಅಳ್ತಾನೆ ಇದ್ರು. ಮೂರನೇ ದಿನ ಬೆಳಿಗ್ಗೆ ನನ್ನ ಹತ್ತಿರ ಬಂದು ಪತ್ರ ಕೊಟ್ಟು ನಿಮಗೆ ಕೊಡೋಕೆ ಹೇಳಿ ಹೊರಟು ಹೋದರು. ಇಷ್ಟೇ ಚಿಕ್ಕಯ್ಯ ನಡೆದಿದ್ದು. ಇದನ್ನೆಲ್ಲ ಹೇಳಿದ ಮೇಲೆ ನಿಮ್ಮನೆಯಲ್ಲಿ ನನಗೆ ಜಾಗ ಇರೋದಿಲ್ಲ ಅಂತ ಗೊತ್ತಿದ್ದು ನಾನು ಧೈರ್ಯ ಮಾಡಿ ಎಲ್ಲ ಹೇಳಿದ್ದೀನಿ. ಒಂದು ಹೆಣ್ಣು ಮಗುವಿನ ಬದುಕು ಹಾಳಾಗೋದನ್ನು ಕಣ್ಣಾರೆ ಕಂಡು ಸುಮ್ಮನಿರೋಕೆ ನನ್ನ ಕೈಲಿ ಆಗಲ್ಲ.
ದೇವಮ್ಮನ ಮಾತು ಮುಗಿಯುವಷ್ಟರಲ್ಲಿ ಆನಂದನ ಮುಖ ಸಿಟ್ಟಿನಿಂದ ಕೆಂಪಾಗಿ ಹೋಗಿತ್ತು. ಸ್ವಲ್ಪ ದೂರದಲ್ಲಿ ನಿಂತಿದ್ದ ಸೂರ್ಯನ ಮನಸ್ಸಿಗೆ ಇದನ್ನೆಲ್ಲ ಕೇಳಿ ಆದ ನೋವು ಹಿಂಸೆ ಮಾತಿಗೆ ನಿಲುಕದಷ್ಟು. ಇದ್ಯಾವುದು ಅರಿವಿಲ್ಲದೆ ಮೈಥಿಲಿಯ ಮೇಲೆ ಕೋಪಿಸಿಕೊಂಡೆನಲ್ಲ, ತನ್ನಿಂದಾಗಿ, ತನ್ನ ಪ್ರೀತಿಯಿಂದಾಗಿ ತನ್ನ ಮೈತು 2 ದಿನಗಳಲ್ಲಿ ಅದೆಷ್ಟು ನೋವು ಅನುಭವಿಸುವ ಹಾಗಾಯಿತಲ್ಲ. ಅವತ್ತು ಆನಂದ್ ಕೂಡ ಇಲ್ಲದ ಹೊತ್ತಿನಲ್ಲಿ ತಾನು ಅವಳನ್ನು ಬಿಟ್ಟು ಹೋಗಲೇಬಾರದಿತ್ತು. ಸೂರ್ಯ ತನ್ನನ್ನೇ ಅಳಿದುಕೊಳ್ಳುತ್ತಾ ಬೊಗಸೆಯಲ್ಲಿ ಮುಖ ಮುಚ್ಚಿಕೊಂಡು ಬಿಕ್ಕಲಾರಂಭಿಸಿದ. ತನ್ನ ಮೈಥಿಲಿ ಗಾದ ನೋವು ತನಗಾದಷ್ಟೇ ನೋವುಂಟು ಮಾಡಿತ್ತು ಅವನಿಗೆ. ಇದನ್ನೆಲ್ಲ ನೋಡುತ್ತಿದ್ದ ಆನಂದ್ ಸಿಟ್ಟಿನಿಂದ ತನ್ನ ತಾಯಿಯತ್ತ ನಡೆದ. ಆನಂದ್ ಅವರ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ದು ಒಂದೇ ಮಾತು, ಅಮ್ಮ, ನೀವು ಒಬ್ಬ ಹೆಣ್ಣಾಗಿ ಇನ್ನೊಬ್ಬ ಹೆಣ್ಣಿನ ಬದುಕಿನ ಜೊತೆ ಇಷ್ಟು ಕೆಳಮಟ್ಟಕ್ಕಿಳಿದು ಆಟವಾಡಬಹುದಾ? ಅವನ ಧ್ವನಿಯ ಕೋಪಕ್ಕೂ ಕಣ್ಣಂಚಿನ ನೀರಿಗೂ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ. ಅದೆಷ್ಟು ಕಾಲದಿಂದ ಅಮ್ಮನ ತನ್ನ ಪ್ರೀತಿಯ ಭರತ್ ಅಣ್ಣನ ಮೇಲೆ, ಮೈಥಿಲಿ ಅತ್ತಿಗೆಯ ಮೇಲೆ ತೋರುತ್ತಿದ್ದ ಅನಾದರ ತಿರಸ್ಕಾರಗಳನ್ನು ನೋಡುತ್ತಾ ಸದಾ ಅದನ್ನು ವಿರೋಧಿಸುತ್ತಾ ಬಂದವನಿಗೆ ಈಗ ತನ್ನ ಹೆತ್ತ ತಾಯಿ ತನ್ನ ಕಣ್ಣೆದುರೇ ಇನ್ನೊಬ್ಬಳ ಬದುಕಿಗೆ ಸಿಗಬೇಕಾಗಿದ್ದ ಬೆಳಕಿನ ದೀಪವನ್ನು ಆರಿಸಲು ಛಲ ಕಟ್ಟಿ ನಿಂತಿದ್ದು ಸಹಿಸಲಾರದ ನೋವುಂಟು ಮಾಡಿತು. ಅದರಲ್ಲೂ ಪುಟ್ಟ ಲಿಚ್ಚಿ ಇನ್ನೇನೋ ತಂದೆ ಆಸರೆ ಕಂಡಳು ಎನ್ನುವಷ್ಟರಲ್ಲಿ ಚಿಕ್ಕ ವಯಸ್ಸಿನಲ್ಲಿ ವಿಧವೆಯಾದ ಅತ್ತಿಗೆ ತನ್ನ ಇಡೀ ಬದುಕಿಗೆ ಜೊತೆಯಾಗಿ ನಿಲ್ಲಬಲ್ಲ ಸಂಗಾತಿಯನ್ನು ಪಡೆದರೆನ್ನುವಷ್ಟರಲ್ಲಿ ತನ್ನ ತಾಯಿಯೇ ಹೀಗೆ ತಡೆಗೋಡೆಯಾಗಿದ್ದು ಅವನೆದೆಗೆ ಚೂರಿ ಹಾಕಿದಂತಾಯಿತು. ಅವನ ಉಗ್ರ ರೂಪದ ನಿರೀಕ್ಷೆಯಲ್ಲಿದ್ದ ಸುಮತಿ ಅವರಿಗೆ ಅವನ ಕಣ್ಣ ಹನಿ ಆಶ್ಚರ್ಯ ಉಂಟು ಮಾಡಿತು. ಒಮ್ಮೆ ತನ್ನ ತಾಯಿಯತ್ತ ನೋವು ತುಂಬಿದ ನೋಟದಿಂದ ನೋಡಿದ ಆನಂದ್ ಮತ್ತೆ ಅವರಲ್ಲಿ ಕೇಳಿದ, ಹೇಳಿ ಅಮ್ಮ, ಏನು ಸಿಕ್ತು ನಿಮಗೆ ಇದನ್ನೆಲ್ಲ ಮಾಡಿ? ಅತ್ತಿಗೆನ ಸೂರ್ಯ ಯಾಕೆ ಇಷ್ಟಪಟ್ಟಿದ್ದಾನೆ ಅನ್ನೋದನ್ನು ತಿಳಿದುಕೊಳ್ಳುವ ಪ್ರಯತ್ನ ಕೂಡ ಮಾಡದೆ ನಿಮ್ಮದೇ ರೀತಿಯಲ್ಲಿ ಯೋಚನೆ ಮಾಡ್ತಿದ್ದೀರಲ್ಲ. ಒಮ್ಮೆ ನಿಮ್ಮ ಮನಸ್ಸಾಕ್ಷಿಯನ್ನು ಕೇಳಿ ನೋಡಿ. ಇಷ್ಟು ವರ್ಷದಲ್ಲಿ ಯಾವತ್ತಾದರೂ ಅತ್ತಿಗೆ ಅಷ್ಟು ಕೆಳಮಟ್ಟದ ಹೆಣ್ಣು ಅಂತ ನಿಮಗೆ ಅನಿಸಿದ್ಯಾ? ಅವರ ವರ್ತನೆ, ನಡೆನುಡಿ ಯಾವುದರಲ್ಲಾದರೂ ನಿಮಗೆ ಸಂಸ್ಕಾರಹೀನತೆ ಕಾಣಿಸಿದ್ಯಾ? ನಿಮ್ಮ ದ್ವೇಷವನ್ನು ಒಮ್ಮೆ ಬದಿಗಿಟ್ಟು ಒಮ್ಮೆ ಯೋಚಿಸಿ ಹೇಳಿ. ನೀವು ಇಷ್ಟೊಂದು ದ್ವೇಷ ಸಾಧಿಸುವಷ್ಟು ಕೆಟ್ಟವರ ಅತ್ತಿಗೆ? ಅವನ ಧ್ವನಿ ಕಂಪಿಸುತ್ತಿತ್ತು. ಆದರೆ ಸುಮತಿ ಅವರ ಮೇಲೆ ಅವನ ಮೇಲೂ ಮಾತಿನಿಂದ ಪರಿಣಾಮವಾಗಲಿಲ್ಲ. ಸಾಕು ಸುಮ್ಮನಿರು ಆನಂದು, ಅವಳನ್ನು ವಹಿಸಿಕೊಂಡು ಬಂದು ಬಿಟ್ಟ. ನಿನ್ನ ಆ ಅತ್ತಿಗೆಯಿಂದಾಗಿ ಈ ಮನೆ ಸೊಸೆ ಆಗಬೇಕಾಗಿದ್ದ ಪಲ್ಲವಿ ಆ ಸೌಭಾಗ್ಯ ಕಳೆದುಕೊಳ್ಳೋ ಹಾಗಾಯಿತು. 2 ವರ್ಷದಲ್ಲಿ ಗಂಡನನ್ನು ನುಂಗಿ ನೀರು ಕುಡಿದು ಇಲ್ಲಿ ಬಂದಿದ್ದು ಸಾಲದು ಅಂತ ನಿನ್ನ ತಲೆ ಕೆಡಿಸಿ ಎತ್ತ ತಾಯಿ ವಿರುದ್ಧವೇ ನಿಲ್ಲೋ ಹಾಗೆ ನಿನ್ನ ತಯಾರಿ ಮಾಡಿದ್ದಾಳೆ. ಈಗ ನಾನು ಇಷ್ಟೊಂದು ಆಸೆಯಿಂದ ನನ್ನ ಅಳಿಯನಾಗಬೇಕು ಅಂದುಕೊಂಡಿರೋ ಈ ಸೂರ್ಯನ ಕೂಡ ಮರಳು ಮಾಡಿದ್ದಾಳೆ. ಇನ್ನೇನು ಮಾಡೋದು ಬಾಕಿ ಇದೆ? ಸಾಕು ನಿಲ್ಲಿಸಿ ನಿಮ್ಮ ಮಾತು. ಅವರ ಮಾತು ಮುಗಿಯುವಷ್ಟರಲ್ಲಿ ಆನಂದ್ ಅಬ್ಬರಿಸಿದ. ತನ್ನ ತಾಯಿಯು ಈ ಮೊಂಡುತನ ಅವನ ತಾಳ್ಮೆ ಪರೀಕ್ಷೆ ಮಾಡಿದಂತಾಗಿ ಇಷ್ಟು ದಿನ ಒಳಗಿಟ್ಟಿದ್ದ ಎಲ್ಲ ಆಕ್ರೋಶ ಹೊರ ಹಾಕತೊಡಗಿದ.
ಏನಂದ್ರಿ ನೀವು? ಅಣ್ಣ ಪಲ್ಲವಿನ ಮದುವೆ ಆಗ್ತೀನಿ ಅಂದಿದ್ನ? ಭವಿಷ್ಯ ನಿಮಗೆ ಮರೆತು ಹೋಗಿದೆ. ಅವಳನ್ನು ನಾನು ಮದುವೆ ಆಗೋದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ಕಡ್ಡಿ ಮುರಿದ ಹಾಗೆ ಹೇಳಿ ಹೋಗಿದ್ದ ಅಣ್ಣ. ಅದಾದ ಒಂದು ವರ್ಷದ ಬಳಿಕ ಮೈಥಿಲಿ ಅತ್ತಿಗೆನ ಮದುವೆ ಆಗಿದ್ದು. ನಿಮಗೆ ಈ ಮೊದಲು ಕೂಡ ಹೇಳಿದ್ದೀನಿ ನಾನು. ಈ ಮದುವೆ ಅತ್ತಿಗೆಯ ಖುಷಿಯಿಂದ ಆಗಿದ್ದಲ್ಲ, ಸಾಯುತ್ತಿದ್ದ ತನ್ನ ತಂದೆಯ ಕೊನೆಯ ಆಸೆಗಾಗಿ ಅತ್ತಿಗೆ ಒಪ್ಪಿಕೊಂಡ ಸಂಬಂಧ ಅದು. ನೀವು ಅಂದುಕೊಂಡಂತೆ ಅಣ್ಣ ಪಲ್ಲವಿಯನ್ನು ಮದುವೆಯಾಗೋ ಯೋಚನೆಯಲ್ಲಿ ಇದ್ದಿದ್ರೆ ಅತ್ತಿಗೆ ಖಂಡಿತ ಅಣ್ಣನನ್ನು ತಡೀತಿರ್ಲಿಲ್ಲ. ಆದರೆ ಅಣ್ಣ ಈ ಜನ್ಮದಲ್ಲಿ ಪಲ್ಲವಿಯನ್ನು ಮದುವೆ ಆಗೋ ಚಾನ್ಸೇ ಇರಲಿಲ್ಲ, ಅದು ನಿಮಗೂ ಗೊತ್ತು. ಇನ್ನು ಮದುವೆಯಾಗಿ 2 ವರ್ಷದಲ್ಲಿ ಅಣ್ಣ ತೀರಿಕೊಂಡ. ಅದಕ್ಕೆ ಅತ್ತಿಗೆ ಹೇಗೆ ಹೊಣೆ ಆಗ್ತಾರೆ? ಯಾರ ಭವಿಷ್ಯ ಹೇಗಿದೆ ಅಂತ ಮನುಷ್ಯರಾದ ನಾವು ನಿರ್ಧಾರ ಮಾಡೋಕೆ ಆಗುತ್ತಾ? ಆ ಭಗವಂತ ಅಣ್ಣನ ಹಣೆಯಲ್ಲಿ ಅಷ್ಟೇ ಆಯಸ್ಸು ಬರೆದಿದ್ದ ಅನ್ಸುತ್ತೆ. ಅದಕ್ಕೆ ನಮ್ಮನ್ನೆಲ್ಲ ಹೀಗೆ ಬಿಟ್ಟು ಹೊರಟು ಹೋದ. ಸಾಯುವ ಮುನ್ನ ಅಣ್ಣ ಹೇಳಿದ ಮಾತಿಗಾಗಿ ಅತ್ತಿಗೆ ಇಲ್ಲಿಗೆ ಬರೋಕೆ ಒಪ್ಪಿಕೊಂಡಿದ್ದು. ತನ್ನ ಮಗಳು ಕುಟುಂಬ ಇಲ್ಲದ ಅನಾಥಳಾಗಬಾರದು ಅನ್ನೋದು ಅಣ್ಣನ ಆಸೆಯಾಗಿತ್ತು. ಆ ಒಂದೇ ಕಾರಣಕ್ಕೆ ನಿಮ್ಮ ಇಂತಹ ದುರ್ವರ್ತನೆ, ನೀವು ಮಾಡೋ ಅಪಮಾನ ಎಲ್ಲ ಸಹಿಸಿಕೊಂಡು ಅತ್ತಿಗೆ ಇಲ್ಲೇ ಇದ್ದಾರೆ. ಅಂತಹ ಒಳ್ಳೆಯ ಮನಸ್ಸಿನ ಹೆಣ್ಣು ಮಗಳನ್ನು ನನ್ನ ತಂಗಿಯ ಹಾಗೆ ಕಾಪಾಡೋದು ನನ್ನ ಧರ್ಮ. ಅದಕ್ಕೆ ಅತ್ತಿಗೆ ನನ್ನ ತಲೆ ಕೆಡಿಸೋ ಅಗತ್ಯ ಇಲ್ಲ. ಇನ್ನು ಸೂರ್ಯ ವಿಷಯ, ವಿನುತಾ ಅಲ್ಲ, ಸ್ವರ್ಗದಿಂದ ಗಂಧರ್ವ ಕನ್ಯೆ ಇಳಿದು ಬಂದರೂ ಅವನು ಕಣ್ಣೆತ್ತಿ ನೋಡೋನಲ್ಲ. ನನ್ನ ಗೆಳೆಯ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನೀವನ್ನೋ ಹಾಗೆ ತಳುಕು ಬೆಳಕು ತೋರಿಸಿ ಅವನನ್ನು ಆಕರ್ಷಿಸೋದು ಸಾಧ್ಯ ಅನ್ನೋದಾದರೆ ಅವನು ವಿನುತಾ ಇಷ್ಟಪಡುತ್ತಿದ್ದ. ಯಾಕಂದರೆ ಅವನು ಇಲ್ಲಿಗೆ ಬಂದಾಗಿನಿಂದ ಅವನನ್ನು ಆಕರ್ಷಿಸೋ ಎಲ್ಲ ಪ್ರಯತ್ನ ಮಾಡ್ತಿರೋದು ವಿನೂನೇ ಹೊರತು ಅತ್ತಿಗೆ ಅಲ್ಲ. ಅವರಂತೂ ಮೊನ್ನೆ ಮೊನ್ನೆ ತನಕ ಸೂರ್ಯ ಹತ್ರ ಕತ್ತೆತ್ತಿ ಮಾತು ಆಡ್ತಿರಲಿಲ್ಲ, ಅದು ನಿಮಗೂ ಗೊತ್ತು. ಆದರೆ ಒಪ್ಪಿಕೊಳ್ಳೋಕೆ ನಿಮ್ಮ ಪಾಚಿ ಕಟ್ಟಿದ ಮನಸ್ಸು ಬಿಡ್ತಿಲ್ಲ. ಸೂರ್ಯ ಅತ್ತಿಗೆಯನ್ನು ಪ್ರೀತಿಸೋಕೆ, ಲಿಚ್ಚಿಯನ್ನು ಹಂಚಿಕೊಳ್ಳೋಕೆ ಅವನದೇ ಆದ ಕಾರಣಗಳಿವೆ. ತಾನು ತನ್ನ ಬದುಕಿನಲ್ಲಿ ಕಳೆದುಕೊಂಡ ಖುಷಿಯನ್ನು ಅವನು ಅತ್ತಿಗೆ ಮತ್ತು ಲಿಚ್ಚಿಯ ಮೂಲಕ ಹಿಂದೆ ಪಡೆಯಲು ಬಯಸುತ್ತಿದ್ದಾನೆ ಅಷ್ಟೆ. ಅಲ್ಲದೆ ಅವನ ಮನಸ್ಥಿತಿಗೆ, ಅವನ ಬದುಕಿನ ರೀತಿಗೆ ಅತ್ತಿಗೆ ಪರ್ಫೆಕ್ಟ್ ಮ್ಯಾಚ್. ಅವನ ಮನಸ್ಸಿನಲ್ಲಿ ಅತ್ತಿಗೆಯ ಬಗ್ಗೆ, ಲಿಚ್ಚಿಯ ಬಗ್ಗೆ ಪ್ರೀತಿ ಮಮತೆ ಮೂಡಿದ ದಿನವೇ ಅವನು ನನ್ನ ಹತ್ತಿರ ತನ್ನ ಎಲ್ಲ ವಿಷಯವನ್ನು ಹೇಳಿ ನನ್ನ ಒಪ್ಪಿಗೆ ಕೇಳಿದ್ದ. ನಾನು ಒಪ್ಪಿಕೊಂಡ ನಂತರವೇ ಅವರಿಬ್ಬರ ಬಾಂಧವ್ಯ ಶುರುವಾಗಿದ್ದು. ಅತ್ತಿಗೆಗೆ ಮರು ಮದುವೆ ಮಾಡಿಸುವುದು ನನ್ನ ಕನಸಾಗಿತ್ತು ಅಮ್ಮ. ಯಾಕೆಂದರೆ ಅದು ನನ್ನ ಭರತ್ ಅಣ್ಣನ ಕೊನೆ ಆಸೆ ಕೂಡ ಆಗಿತ್ತು. ಅತ್ತಿಗೆ ಈ ಚಿಕ್ಕ ವಯಸ್ಸಿನಲ್ಲಿ ವಿಧವೆ ಅನ್ನೋ ಪಟ್ಟ ಕಟ್ಟಿಕೊಂಡು ಇಡೀ ಜೀವನ ಒಂಟಿಯಾಗಿ ಬದುಕೋದು ಅವನಿಗೆ ಸಮ್ಮತವಿರಲಿಲ್ಲ. ಅವತ್ತು ಆಸ್ಪತ್ರೆಯಲ್ಲಿ ನಾನು ಅಪ್ಪ ಇದ್ದಾಗ ಅಣ್ಣ ನಮ್ಮ ಹತ್ರ ಭಾಷೆ ತೆಗೆದುಕೊಂಡಿದ್ದ. ಏನಪ್ಪ, ನಾನು ಹೇಳ್ತಿರೋದು ನಿಜ ತಾನೆ? ಹರಿಶ್ಚಂದ್ರರದ ಮುಖದಲ್ಲಿ ಸಮ್ಮತಿಯ ಭಾವ. ಆದರೆ ಯಾರು ಯಾರ ಕೈಗೋ ನನ್ನ ಅತ್ತಿಗೆ ಜೀವನವನ್ನು ಇಡೋಕೆ ನಾನು ಸಿದ್ಧನಿರಲಿಲ್ಲ. ಬದುಕಲ್ಲಿ ಬರೀ ನೋವನ್ನೇ ಉಂಡಿರುವ ಅವರ ಮುಂದಿನ ಬದುಕು ಚೆನ್ನಾಗಿರಬೇಕು, ಅವಸರದ ನಿರ್ಧಾರ ಸರಿಯಲ್ಲ ಅಂತ ನಾನು ಕಾಯುತ್ತಿದ್ದೆ. ನನ್ನ ಅದೃಷ್ಟ, ನನ್ನ ಪ್ರಾಣ ಸ್ನೇಹಿತ ನನ್ನ ಅತ್ತಿಗೆಯ ಬಾಳಿಗೆ ಬೆಳಕಾಗಿ ಬಂದ. ಅವನು ಜೀವನದಲ್ಲಿ ಸಾಕಷ್ಟು ನೋವು ಅನುಭವಿಸಿದ್ದಾನೆ, ತನ್ನವರನ್ನು ಕಳೆದುಕೊಂಡಿದ್ದಾನೆ. ನೊಂದ ಎರಡು ಜೀವಗಳು ಒಂದಾಗಿ ಹೊಸ ಬದುಕು ಕಟ್ಟಿಕೊಳ್ಳುವಷ್ಟರಲ್ಲಿ ನಿಮ್ಮ ಹಠಮಾರಿತನದಿಂದಾಗಿ ಎಲ್ಲವನ್ನು ನಾಶ ಮಾಡಿಬಿಟ್ರಿ. ಆನಂದ್ ನಿಟ್ಟುಸಿರು ಬಿಟ್ಟ. ಅಣ್ಣ, ಸೂರ್ಯ ಯಾರನ್ನು ಕಳೆದುಕೊಂಡಿದ್ದಾರೆ? ವಿನುತ ನಡುಗುವ ದನಿಯಲ್ಲಿ ಕೇಳಿದಾಗ ಆನಂದ್ನ ಮುಖದಲ್ಲಿ ವ್ಯಂಗ್ಯ ನಗುವೊಂದು ಮೂಡಿತು. ಈಗ ಕೇಳಿ ಏನು ಪ್ರಯೋಜನವಿನು? ನಿನ್ನದೇ ವಯಸ್ಸಿನ ಆಗಲೇ ಇಷ್ಟೆಲ್ಲ ನೋವು ಅನುಭವಿಸಿರುವ ಅತ್ತಿಗೆಯ ಬದುಕಿನ ಕನಸುಗಳ ನಾಶಕ್ಕೆ ನೀನು ಕೂಡ ಕಾರಣ ಆಗಿಬಿಟ್ಟಿಯಲ್ಲ. ಈಗ ಅವರು ಎಲ್ಲಿ ಹೋಗಿದ್ದಾರೋ ಗೊತ್ತಿಲ್ಲ. ಈ ಮನೆಯ ಹಿರೀ ಸೊಸೆಯಾಗಿ ಅವರಿಗೆ ಇಲ್ಲಿ ಗೌರವದಿಂದ ಬದುಕುವ ಎಲ್ಲ ಹಕ್ಕು ಇತ್ತು. ಅವರು ಯಾರಿಗೂ ಹೆದರಬೇಕಾದ ಅಗತ್ಯ ಇರಲಿಲ್ಲ. ಆದರೆ ಅವರ ಒಳ್ಳೆಯ ಮನಸ್ಸು ತನ್ನಿಂದಾಗಿ ಯಾರಿಗೂ ನೋವು ಬೇಡ ಎನಿಸಿ ಅವರನ್ನು ಇಲ್ಲಿಂದ ಎಲ್ಲರಿಂದ ದೂರ ಹೋಗುವ ಹಾಗೆ ಮಾಡಿದೆ. I am sorry ಅಣ್ಣ, ನೀವು ನನಗೆ ಕೊಟ್ಟಿದ್ದ ಜವಾಬ್ದಾರಿ ನಿಭಾಯಿಸುವಲ್ಲಿ ನಾನು ಸೋತು ಹೋದೆ. ಆನಂದ್ ಕೆಳಗೆ ಕುಸಿದು ಕುಳಿತ. ಅವನತ್ತ ಗಮನವೇ ಇಲ್ಲದವಳಂತೆ ಸೀದಾ ಸೂರ್ಯ ಬಳಿ ನಡೆದ ವಿನುತಾ ಅವನತ್ತ ಅನಿಗಣ್ಣಾಗಿ ನೋಡುತ್ತಾ ಕೇಳಿದಳು, ಸೂರ್ಯ ಹೇಳಿ, ನನ್ನಲ್ಲಿಲ್ಲದ ಅದ್ಯಾವ ಸಂಗತಿ ಅತ್ತಿಗೆಯಲ್ಲಿ ನೋಡಿದ್ರಿ? ನಿಮ್ಮ ಇಂದಿನ ಬದುಕಿಗೂ ಅತ್ತಿಗೆಗೂ ಏನು ಸಂಬಂಧ? ಇಲ್ಲಿಯವರೆಗೆ ನಿತ್ರಾಣನಾಗಿ ಕುಳಿತಿದ್ದ ಸೂರ್ಯ ನಿಧಾನವಾಗಿ ಎದ್ದು ನಿಂತ. ಲಿಚ್ಚಿಯಲ್ಲಿ ನಾನು ನನ್ನ ಮಗಳು ಚಾರ್ವಿಯನ್ನು ಕಾಣ್ತಿದ್ದೀನಿ ವಿನುತಾ. 2 ವರ್ಷಗಳ ಹಿಂದೆ ನನ್ನ ಅಸಹಾಯಕತೆಯಿಂದ ಶಾಶ್ವತವಾಗಿ ಕಳೆದುಕೊಂಡ ನನ್ನ ಮಗಳು ಚಾರ್ವಿ. ಹೇಗೆ ಮೈತು ನನ್ನ ಬದುಕಿನ ಮೊದಲ ಕಲ್ಪನೆಯ ಒಲವು. ಅವಳಂತಹ ಹೆಣ್ಣು ನನ್ನ ಬದುಕಿಗೆ ಸಂಗಾತಿಯಾಗಿ ಬರಬೇಕೆಂಬ ನನ್ನ ಅದೆಷ್ಟು ವರ್ಷಗಳ ಆಸೆಯನ್ನು ಆ ಭಗವಂತ ಸಾಕಷ್ಟು ತಿರುವು, ಸಾಕಷ್ಟು ನೋವುಗಳ ನಂತರ ನನಗೆ ದಯಪಾಲಿಸಿದ. ನಿನ್ನ ಬಗ್ಗೆ ನನಗೆ ಎಂದಿಗೂ ಪ್ರೀತಿಯ ಭಾವ ಇರಲಿಲ್ಲ ವಿನುತಾ. ನೀನು ಮಾತ್ರ ಅಲ್ಲ, ಬಹುಶಃ ಮೈಥಿಲಿಯ ಹೊರತಾಗಿ ಬೇರೆ ಯಾವ ಹೆಣ್ಣನ್ನು ನಾನು ಈ ಜನ್ಮದಲ್ಲಿ ಬಯಸಲಾರೆ. ನನ್ನ ಪಾಲಿಗೆ ನೀನು ನನ್ನ ಗೆಳೆಯನ ತಂಗಿ, ನನ್ನದೇ ಕುಟುಂಬದ ಒಂದು ಭಾಗ ಅಷ್ಟೆ. ಅದರ ಹೊರತಾಗಿ ನನಗೆ ನಿನ್ನ ಮೇಲೆ ಯಾವ ಭಾವವೂ ಇಲ್ಲ. ಇದನ್ನು ನನ್ನ ವರ್ತನೆಯಿಂದ ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಇಲ್ಲದ ಕನಸು ಕಂಡು ಅದರ ಭಾರವನ್ನು ಮೈಥಿಲಿಯ ಮೇಲೆ ಹಾಕಿದ್ದೀರಲ್ಲ ಆಂಟಿ. ನನ್ನ ಮೈಥಿಲಿಯ ಸಂಬಂಧ ವಯಸ್ಸಿನಲ್ಲಿ ಹಿರಿಯರಾದರೂ ನಿಮಗೆ ಅರ್ಥವಾಗಲಿಲ್ಲ. ನೀವಂದುಕೊಳ್ಳೋ ಹಾಗೆ ಅದು ದೇಹಗಳ ಆಕರ್ಷಣೆಯಾಗಿದ್ದರೆ ನಾನು ಇಲ್ಲಿ ತುಳಸೀಪುರಕ್ಕೆ ಬಂದು ಹೆಣ್ಣು ಹುಡುಕಬೇಕಾಗಿರಲಿಲ್ಲ. ನನ್ನ ಹೆಂಡತಿ ತೀರಿಕೊಂಡ ವರ್ಷದಲ್ಲಿ ಮೈಸೂರಿನಲ್ಲಿ ಯಾವುದಾದರೂ ಹೆಣ್ಣಿನೊಂದಿಗೆ ನನ್ನ ಮದುವೆ ಆಗಿರುತ್ತಿತ್ತು. ಆದರೆ ಹಾಗಾಗಲಿಲ್ಲ ಆಂಟಿ. ನಾನು ನನ್ನದೇ ಸಾವಿರ ನೋವುಗಳ ಮಧ್ಯೆ ಈ ತುಳಸೀಪುರಕ್ಕೆ ಬಂದೆ. ಇಲ್ಲಿ ಬಂದ ಕೆಲ ದಿನಗಳಲ್ಲೇ ಮೈಥಿಲಿಚ್ಚಿ ಏನು ಮಾಡದೆ ಸುಮ್ಮನೆ ಇದ್ದು ಕೂಡ ನನ್ನ ಮನಸ್ಸಿನ ಗಾಯಗಳನ್ನು ನಿಧಾನವಾಗಿ ವಾಸಿ ಮಾಡತೊಡಗಿದರು. ಅವರಿಗೆ ಅರಿವಿಲ್ಲದೆ. ಒಂದರ್ಥದಲ್ಲಿ ನನ್ನ ಬದುಕಿನ ಪುನರ್ಜನ್ಮ ಇವರಿಂದಲೇ ಆಗಿದ್ದು. ಅದನ್ನು ಅರ್ಥ ಮಾಡಿಕೊಳ್ಳದೆ ಮೈಥಿಲಿಯನ್ನು, ನನ್ನ ಅವಳ ಸಂಬಂಧವನ್ನು ನೀವು ಇಷ್ಟು ಕೆಳಮಟ್ಟಕ್ಕೆ ಇಳಿಸಿಬಿಟ್ರಿ. ನಿಮ್ಮ ಮಾತಿನ ಆಘಾತಕ್ಕೆ ಮೈಥಿಲಿ ನನ್ನಿಂದ ದೂರ ಹೊರಟು ಹೋದಳು. ಆದರೆ ಅವಳ ಮನಸ್ಸು ಎಷ್ಟು ಪರಿಶುದ್ಧವಾಗಿದೆ ನೋಡಿ. ನಿಮ್ಮಿಂದ ಇಷ್ಟೆಲ್ಲ ನೋವಾದರೂ ನಿಮ್ಮ ಬಗ್ಗೆ ಅವಳು ಒಂದು ಕೆಟ್ಟ ಮಾತು ಆಡಿಲ್ಲ. ನಾನು ಮೈಥಿಲಿಯನ್ನು ನನ್ನ ಬದುಕಿಗೆ ಆಹ್ವಾನಿಸಿದ ದಿನ ಅವಳಿಗೆ ಇನ್ನೆಂದು ನಿನಗೆ ನೋವಾಗದ ಹಾಗೆ ನಾನು ನೋಡಿಕೊಳ್ತೀನಿ ಅಂತ ಭರವಸೆ ಕೊಟ್ಟಿದ್ದೆ ಆಂಟಿ. ಆದರೆ ನಿಮ್ಮಿಂದ ಅವಳಿಗಾದ ನೋವನ್ನು ತಡೆಯೋಕೆ ನನ್ನ ಕೈಲಿ ಸಾಧ್ಯವಾಗದೆ ಹೋಯಿತು. ನಾನು ಅವಳನ್ನು ಮದುವೆಯಾದರೆ ನಿಮ್ಮ ಶಾಪದಿಂದ ನನಗೆ ಏನಾದರೂ ಆಗುತ್ತೆ ಅಂತ ಅವಳನ್ನು ಎದುರಿಸಿದ್ರಿ ಅಲ್ವಾ? ಆದರೆ ನೆನಪಿಡಿ ಆಂಟಿ, ಮೈಥಿಲಿ ನನ್ನಿಂದ ದೂರ ಆದರೆ ಮಾತ್ರ ನನಗೇನಾದರೂ ಆದೀತೆ ಹೊರತು ಅವಳು ನನ್ನ ಜೊತೆಗಿದ್ದರೆ ಅಲ್ಲ. ನನ್ನ ಮೈಥಿಲಿಗೆ ಇಷ್ಟೊಂದು ನೋವು ಕೊಟ್ಟಿದ್ದು ಬೇರೆ ಯಾರಾದರೂ ಆಗಿದ್ರೆ ಅದರ ಕತೆ ಬೇರೆ ಇರ್ತಿತ್ತು. ಆದರೆ ನೀವು ನನ್ನ ಗೆಳೆಯನ ತಾಯಿ. ನಾನು ಇಲ್ಲಿಗೆ ಬಂದಾಗಿನಿಂದ ನಿಮ್ಮ ಮಗನಷ್ಟು ಪ್ರೀತಿಯಿಂದ ನನ್ನನ್ನು ನೋಡಿಕೊಂಡಿದ್ದೀರಿ. ಈಗ ನನ್ನ ಬಾಯಿಂದ ನಿಮಗಾಗಿ ಕೆಟ್ಟ ಮಾತು ಬರೋಕೆ ಸಾಧ್ಯನೇ ಇಲ್ಲ ಆಂಟಿ. ಆದರೆ ನೀವು ಹೀಗೆ ಮಾಡಬಾರದಿತ್ತು. ಈಗಷ್ಟೇ ಮತ್ತೆ ಚಿಗುರು ತೊಡಗಿದ್ದ ನನ್ನ ಮೈಥಿಲಿಯ ಬದುಕನ್ನು ಹೀಗೆ ಚಿವುಟಬಾರದಿತ್ತು. ಆನಂದ್, ನಾನಿನ್ನು ಇಲ್ಲಿ ಇರಲಾರೆ. ನನ್ನ ಮೈತು ಲಿಚ್ಚು ಎಲ್ಲಿದ್ದಾರೋ ತಿಳಿಯೋ ತನಕ ನನಗೆ ಸಮಾಧಾನ ಇಲ್ಲ ಗೆಳೆಯ. ಆಂಟಿ ಆಡಿರೋ ಮಾತುಗಳನ್ನು ಅರಗಿಸಿಕೊಂಡು ಅವಳು ಮತ್ತೆ ನನ್ನ ಬದುಕಿಗೆ ಬರ್ತಾಳೋ ಇಲ್ವೋ ಗೊತ್ತಿಲ್ಲ. ಆಂಟಿ ಅವಳ ಮನಸ್ಸಿನಲ್ಲಿ ಬಿತ್ತಿರುವ ಈ ಶಾಪದ ಬಿತ್ತಿಯನ್ನು ಅವಳ ಮನಸ್ಸಿನಿಂದ ಕಿತ್ತೊಗೆಯೋಕೆ ನನ್ನಿಂದ ಸಾಧ್ಯವಾಗುತ್ತಾ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಕಣ್ಣ ಮುಂದೆ ಅವರಿಬ್ಬರು ಆರಾಮವಾಗಿ ಖುಷಿ ಖುಷಿಯಾಗಿ ಇರೋದನ್ನು ಮಾತ್ರ ನಾನು ನೋಡಲೇಬೇಕು. ಅವರು ನನ್ನವರಾದರೂ ಆಗದಿದ್ದರೂ ಈ ಬದುಕು ಅವರಿಬ್ಬರಿಗಾಗಿಯೇ. ನಾನು ಹೋಗ್ತೀನಿ ಆನಂದ್, ಮೈತು ಎಲ್ಲಿದ್ದಾಳೆ ಅಂತ ತಿಳಿದುಕೊಳ್ಳೋಕೆ ಹೋಗ್ತಿದ್ದೀನಿ. ಸೂರ್ಯ ಆನಂದನ್ನು ಗಟ್ಟಿಯಾಗಿ ತಬ್ಬಿಕೊಂಡ. ಇಬ್ಬರ ಕಣ್ಣೀರು ಪರಸ್ಪರ ಹೆಗಲ ತೋಯಿಸಿತು. ಕ್ಷಣಕಾಲದ ನಂತರ ಅವನಿಂದ ದೂರಾಗಿ ಒಳನಡೆದ ಸೂರ್ಯ ಒಂದು ಬ್ಯಾಗ್ನಲ್ಲಿ ತನ್ನ ಬಟ್ಟೆ ಬರೆ ತುಂಬಿಕೊಂಡವನೇ ಹೊರಬಂದು ಹರಿಶ್ಚಂದ್ರರತ್ತ ನಡೆದು ಬಾಗಿ ಅವರ ಕಾಲು ಮುಟ್ಟಿ ನಮಸ್ಕರಿಸಿದ. ಸೂರ್ಯ, ಇಷ್ಟೊಂದು ಅವಸರದಿಂದ ಹೊರಡಬೇಡಪ್ಪ, ಇಲ್ಲೇ ಇದ್ದು ಮೈಥಿಲಿಯನ್ನು ಹುಡುಕಿದರಾಯ್ತು ಹರಿಶ್ಚಂದ್ರ ಗದ್ಗದಿತರಾಗಿ ಹೇಳಿದಾಗ, ಇಲ್ಲ ಅಂಕಲ್, ಯಾಕೋ ಈ ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಮೈತು ಕಣ್ಣೀರು ಕಂಡ ಹಾಗೆ ಭಾಸವಾಗ್ತಿದೆ. ನನ್ನ ಕಾರಣಕ್ಕಾಗಿ ಅವಳು ಹಾಕಿದ ಕಣ್ಣೀರಿನ ತಾಪ ನನ್ನನ್ನು ಸುಡುತ್ತಿರುವಂತೆ ಭಾಸವಾಗ್ತಿದೆ. ನಾನಿಲ್ಲಿ ಇರಲಾರೆ ಅಂಕಲ್, I am sorry ಎಂದ ಸೂರ್ಯನ ಕಣ್ಣಾಲಿಗಳು ತುಂಬಿ ಬಂದವು. ಅಲ್ಲಿಂದ ಸುಮತಿ ಅವರ ಬಳಿ ನಡೆದು ಅವರ ಕಾಲು ಮುಟ್ಟಿ ನಮಸ್ಕರಿಸಿದವನು, ಆಂಟಿ, ಬೇರೆ ಯಾವ ವಿಷಯ ಏನೇ ಆಗಿದ್ದರೂ ನನ್ನೆಡೆಗೆ ನೀವು ತೋರಿಸಿದ ಕಾಳಜಿ ಸದಾ ನನಗೆ ನೆನಪಿನಲ್ಲಿ ಇರುತ್ತೆ. ನನ್ನ ಬದುಕಿನ ದೊಡ್ಡ ಖುಷಿಯನ್ನು ನೀವು ನನಗೆ ಒಳ್ಳೆ ಮನಸ್ಸಿನಿಂದ ಕೊಟ್ಟಿದ್ದರೆ ಭವಿಷ್ಯ ನನ್ನಂತಹ ಭಾಗ್ಯಶಾಲಿ ಈ ಭೂಮಿ ಮೇಲೆ ಯಾರೂ ಇಲ್ಲ ಅಂದ್ಕೊಳ್ತಿದ್ದೆ. ಈ ಭಾಗ್ಯ ನನಗಿಲ್ಲ. ಬರ್ತೀನಿ ಆಂಟಿ, ಆದರೆ ಹೋಗೋ ಮುನ್ನ ಒಂದು ಮಾತು, ಯಾವತ್ತೂ ಇನ್ನೊಬ್ಬರ ಬದುಕನ್ನು ಹೊಡೆಯುವ ಕೆಲಸ ದಯವಿಟ್ಟು ಮಾಡಬೇಡಿ. ಯಾಕಂದರೆ ಒಡೆಯೋದು ಸುಲಭ, ಕಟ್ಟೋದು ತುಂಬ ಕಷ್ಟ ಎಂದಾಗ ಸುಮತಿ ಅವರ ಗಂಟಿಕ್ಕಿದ ಮುಖದ ಹಿಂದೆ ಯಾವ ಭಾವವಿತ್ತೋ ಅವನಿಗೆ ತಿಳಿಯಲಿಲ್ಲ. ಅಂಗಳದ ಮೂಲೆಯಲ್ಲಿ ಕುಳಿತಿದ್ದ ದೇವಮ್ಮನತ್ತ ನಡೆದವನೇ ಅವರ ಕೈಯನ್ನು ಭದ್ರವಾಗಿ ಹಿಡಿದು, ದೇವಮ್ಮ, ನಿಮ್ಮ ಉಪಕಾರವನ್ನು ನಾನು ಈ ಜನ್ಮದಲ್ಲಿ ಮರೆಯೋದಿಲ್ಲ. ನಿಮ್ಮ ಹಿತವನ್ನು ಬದಿಗಿಟ್ಟು ಮೈಥಿಲಿಯ ಬಗ್ಗೆ ಯೋಚಿಸೋ ನಿಮ್ಮ ತಾಯಿ ಮನಸ್ಸು ಕಂಡು ನನ್ನ ಹೃದಯ ತುಂಬಿ ಬಂದಿದೆ. ನನಗಾಗಿ ಮೈಥಿಲಿಗಾಗಿ ನೀವು ತೆಗೆದುಕೊಂಡ ಈ ರಿಸ್ಕ್ ಮುಂದಿನ ನಿಮ್ಮ ಬದುಕಿಗೆ ತೊಂದರೆ ಆಗಬಾರದು. ಇದು ನನ್ನ ಕಾರ್ಡ್, ನನ್ನ ಮನೆಯ ನಂಬರ್, ಅಡ್ರೆಸ್ ಎಲ್ಲ ಇದರಲ್ಲಿದೆ. ನಿಮಗಾಗಿ ಏನು ಬೇಕಾದರೂ ಮಾಡೋಕೆ ನಾನು ಸಿದ್ಧ. ಸದ್ಯಕ್ಕೆ ಮೈಥಿಲಿ ಲಿಚ್ಚಿಯನ್ನು ಹುಡ್ಕೋಕಿದೆ, ನನಗೆ ಕಾಲ್ ಮಾಡಿ ಎಂದ. ಅವನು ನಮಸ್ಕರಿಸಲು ಬಾಗಿದೊಡನೆ ದೇವಮ್ಮ ಅವ್ವಾರಿ ತಮ್ಮ ಕಾಲು ಹಿಂದಕ್ಕೆಳೆದುಕೊಂಡರು. ಮೈಥಿಲಮ್ಮನ ಜೊತೆ ನೂರು ಕಾಲ ಸುಖವಾಗಿ ಬಾಳಪ್ಪ. ಅವರ ಬಾಯಿಂದ ಅವರಿಗರಿವಿಲ್ಲದೆ ಆರೈಕೆ ಒಂದು ಬಂದಿತ್ತು. ಇದನ್ನೆಲ್ಲ ನೋಡುತ್ತಾ ಶಕ್ತಿಹೀನವಾಗಿ ಕುಳಿತಿದ್ದ ಆನಂದ್, ಸೂರ್ಯ, ಈ ಮನಸ್ಥಿತಿಲಿ ಒಬ್ಬನೇ ಡ್ರೈವಿಂಗ್ ಮಾಡೋದು ಸೇಫ್ ಅಲ್ಲ ಕಣೋ. ನಾಳೆ ನಾನು ಬರ್ತೀನಿ, ಇಬ್ಬರು ಸೇರಿ ಅತ್ತಿಗೆಯನ್ನು ಹುಡುಕೋಣ, ಆನಂದ್ ಸೋತ ಧ್ವನಿಯಲ್ಲಿ ನುಡಿದ. Don't worry Anand, ನನ್ನ ಲಿಚ್ಚಿ ಮತ್ತು ಮೈಥಿಲಿಯನ್ನು ನೋಡೋ ತನಕ ನನಗೇನೂ ಆಗಲ್ಲ. ಎಷ್ಟೇ ನೋವಿದ್ದರೂ ನನ್ನನ್ನು ನಾನು ಕಾಳಜಿ ಮಾಡ್ಕೊತೀನಿ. ಯಾಕಂದರೆ ನನಗೇನಾದರೂ ಹಾನಿ ಮಾಡಿಕೊಂಡರೆ ಆ ನೋವು ಮೈಥಿಲಿಗೆ ಸಹಿಸೋಕ್ಕಾಗಲ್ಲ. ಬೇಜಾರು ಮಾಡ್ಕೊಬೇಡ, ನನಗೆ ಇಲ್ಲಿ ಇರೋಕೆ ಆಗ್ತಿಲ್ಲ. ನಾನು ಮೈಸೂರಿಗೆ ಹೋದ ಮೇಲೆ ನಿನಗೆ ಫೋನ್ ಮಾಡ್ತೀನಿ. ಇಷ್ಟು ದಿನ ನೀನು ಕೊಟ್ಟ ಪ್ರತಿಯೊಂದು ಕ್ಷಣಗಳನ್ನು ನಾನು ಎದೆಯೊಳಗೆ ಭದ್ರವಾಗಿ ಇಟ್ಟುಕೊಂಡಿರುತ್ತೀನಿ. ಸೂರ್ಯ ತನ್ನ ಕಣ್ಣಿಂದ ಹರಿಯುತ್ತಿದ್ದ ನೀರನ್ನು ತಡೆಯುವ ಗೋಜಿಗೆ ಹೋಗದೆ ಕಾರ್ ಸ್ಟಾರ್ಟ್ ಮಾಡಿ ಹೊರಟೇ ಹೋದ. ಉಕ್ಕಿ ಬಂದ ದುಃಖ ತಾಳಲಾರದೆ ವಿನುತಾ ಒಳ ನಡೆದರೆ ಆನಂದ್ ಮೇಲೆ ಹೇಳಲು ಮನಸ್ಸಿಲ್ಲದವನಂತೆ ಕುಸಿದು ಕುಳಿತಿದ್ದ. ಇಲ್ಲಿಯವರೆಗೂ ಮೌನವಾಗಿದ್ದ ಹರಿಶ್ಚಂದ್ರರು ನೇರವಾಗಿ ತನ್ನ ಪತ್ನಿಯ ಎತ್ತ ನಡೆದವರೇ, ನೀನು ಈ ಮನೆಗೆ ಕಾಲಿಟ್ಟಿದ್ದಾಗಿನಿಂದ ನಿನ್ನ ಪ್ರತಿ ಅತಿರೇಕವನ್ನು ನಾನು ತಾಳ್ಮೆಯಿಂದ ಸಹಿಸಿಕೊಂಡಿದ್ದೀನಿ ಸುಮತಿ. ನಿನ್ನನ್ನು ತಿದ್ದುವ ಬದಲಾಯಿಸುವ ನನ್ನ ಸಾತ್ವಿಕ ಪ್ರಯತ್ನಗಳು ಫಲ ನೀಡಲಿಲ್ಲ. ಬೇರೆ ಗಂಡಸರ ಹಾಗೆ ನಿನ್ನ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿ ನನ್ನ ತಾಯಿ ನನಗೆ ನೀಡಿರುವ ಸಂಸ್ಕಾರಕ್ಕೆ ಅಪಮಾನ ಮಾಡಬಾರದು ಅನ್ನುವ ಒಂದೇ ಕಾರಣಕ್ಕಾಗಿ ನಿನ್ನ ಆಡೋಟಪಗಳನ್ನು ಕಡೆಗಣಿಸಿ ಮನೆಯ ನೆಮ್ಮದಿ ಕಾಪಾಡಬೇಕು ಅನ್ನುವ ಒಂದು ಉದ್ದೇಶದಿಂದ ನಾನು ಬಾಯಿ ಮುಚ್ಚಿಕೊಂಡಿದ್ದೆ. ಆದರೆ ಈಗ ನೀನು ಎಲ್ಲ ಮಿತಿಗಳನ್ನು ಮೀರಿದ್ದೀಯ. ಆನಂದ್ನಂತಹ ಮಗನನ್ನು ಎತ್ತಿದ್ದೀಯ ಅನ್ನುವ ಒಂದೇ ಒಂದು ಕಾರಣಕ್ಕಾಗಿ ನಿನ್ನನ್ನು ಇನ್ನೂ ನನ್ನ ಮನಸ್ಸಿನಿಂದ ಆಚೆ ಅಟ್ಟೋಕೆ ಆಗ್ತಿಲ್ಲ ನನಗೆ. ಆದರೆ ಈ ಮನೆಯ ಸೊಸೆಯಾಗಿ ಬಂದ ಆ ಹೆಣ್ಣು ಮಗುವಿನ ಕಣ್ಣಲ್ಲಿ ನೀನು ಹಾಕಿಸಿದ ಕಣ್ಣೀರಿಗೆ, ಅವಳಿಗೆ ನೀನು ಮಾಡಿರೋ ಅನ್ಯಾಯಕ್ಕೆ ನನ್ನಿಂದ ಎಂದಿಗೂ ಕ್ಷಮೆ ಸಿಗೋದಿಲ್ಲ, ನೆನಪಿಟ್ಟುಕೋ ಎಂದವರೇ ಅಲ್ಲಿಂದ ದೇವಮ್ಮನನ್ನು ಕರೆದುಕೊಂಡು ಹೊರಟು ಹೋದರು. ಸುಮತಿ ಅವರ ಮುಖ ಬಿಳಿಚಿಕೊಂಡಿತು. ಇಷ್ಟು ವರ್ಷಗಳಲ್ಲಿ ತನ್ನ ಪತಿ ಎಂದಿಗೂ ತನ್ನೊಂದಿಗೆ ಇಷ್ಟು ನಿಷ್ಠೂರವಾಗಿ ನಡೆದುಕೊಂಡವರಲ್ಲ. ಸದಾ ಅವರ ಸೌಮ್ಯ ಮುಖಭಾವ ಕಂಡಿದ್ದವರಿಗೆ ಇವರ ಈ ಕಟು ಮಾತು, ಗಡಸು ಧ್ವನಿ, ತನ್ನೆಡೆಗೆ ಅವರ ಮಾತಿನಲ್ಲಿ ಕಾಣುತ್ತಿದ್ದ ತಿರಸ್ಕಾರ ಮನದಲ್ಲಿ ಸಣ್ಣಗಿನ ಭೀತಿ ಹುಟ್ಟುಹಾಕಿತ್ತು. ಜೊತೆಗೆ ಇಂದು ಬೆಳಗ್ಗೆಯಿಂದ ನಡೆದ ಘಟನೆಗಳು, ಸೂರ್ಯನ ಬಗ್ಗೆ ತಿಳಿದ ಹೊಸ ವಿಷಯಗಳು, ಅವನ ನಿರ್ಗಮನ, ಆನಂದ್ನ ಮಿತಿಮೀರಿದ ಕೋಪ ಎಲ್ಲವೂ ಸೇರಿ ಆ ಕ್ಷಣ ಅವರ ತಲೆ ಯೋಚಿಸುವುದನ್ನೇ ನಿಲ್ಲಿಸಿದಾಗ ನಿತ್ರಾಣವಾದಂತೆ ಭಾಸವಾಗತೊಡಗಿದ ದೇಹವನ್ನು ಎಳೆದುಕೊಂಡು ಸುಮ್ಮನೆ ಒಳಗಡೆ ತಮ್ಮ ಕೋಣೆಯಲ್ಲಿ ಮಂಕಾಗಿ ಕುಳಿತು ಬಿಟ್ಟರು. ಇತ್ತ ತನ್ನ ಕೋಣೆಯಲ್ಲಿ ಎದೆ ಬಿರಿಯುವಂತೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ವಿನುತಾ ಸೂರ್ಯ ಶಾಶ್ವತವಾಗಿ ಈ ಮನೆಯಿಂದ ದೂರವಾದ ದುಃಖವನ್ನು ಭರಿಸುವ ಶಕ್ತಿ ಇಲ್ಲದೆ ಸೋತು ಹೋದಳು. ಅವನ ಗತ ಜೀವನದ ಕತೆ ಕೇಳಿ ಒಂದು ಕ್ಷಣ ಅವಳಿಗೆ ಆಘಾತವಾಗಿತ್ತು. ತಾನು ಇಷ್ಟೊಂದು ಪ್ರೀತಿಸಿದ ಸೂರ್ಯ ವಿವಾಹಿತ, ಒಂದು ಮಗುವಿನ ತಂದೆ ಎಂಬ ವಿಷಯ ಅರಗಿಸಿಕೊಳ್ಳುವುದು ಅವಳಿಗೆ ಸುಲಭವೇನೂ ಆಗಿರಲಿಲ್ಲ. ಆದರೆ ಕೆಲ ಕ್ಷಣಗಳ ನಂತರ ಯೋಚಿಸಿದಾಗ ಅವನ ಗತ ಜೀವನ ತನಗೆ ಅವನೆಡೆಗೆ ಇರುವ ಒಲವಿನ ಮೇಲೆ ಯಾವ ಪರಿಣಾಮವನ್ನು ಬೀರುತ್ತಿಲ್ಲ ಎಂಬುದು ಅವಳ ಅಂತರಂಗಕ್ಕೆ ಅರ್ಥವಾಗಿತ್ತು. ಆದರೆ ಸೂರ್ಯ ಈ ಜನ್ಮದಲ್ಲಿ ತನಗೆ ಸಿಗಲಾರ. ತಾನು ಅವನ ಬದುಕಿನಲ್ಲಿ ಬಯಸಿದ ಜಾಗವನ್ನು ಅವನಾಗಲೇ ಮೈಥಿಲಿಗೆ ಕೊಟ್ಟಾಗಿದೆ. ಅವಳು ಸಿಕ್ಕರು ಸಿಗದಿದ್ದರೂ ಸೂರ್ಯ ಈ ಜನ್ಮದಲ್ಲಿ ತನಗೆ ಸಿಗಲಾರ. ಅಗತ್ಯಕ್ಕಿಂತ ಹೆಚ್ಚು ಸ್ಪಷ್ಟವಾಗಿ ಅವನದನ್ನು ತನಗೆ ಹೇಳಿಯಾಗಿದೆ. ವಿನುತ ನಿರಾಸೆ ತಾಳಲಾರದೆ ತನ್ನ ಕಣ್ಣೀರು ಬರಿದಾಗುವ ತನಕ ಅಳುತ್ತಲೇ ಇದ್ದಳು. ಒಂದು ಇಡೀ ದಿನ ತುಳಸೀಪುರದ ಶಾನುಭೋಗರ ಮನೆಯಲ್ಲಿ ಮಂಕು ಕವಿದ ವಾತಾವರಣವಾಗಿತ್ತು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.